ಬಿಗ್ ಬಾಸ್ ಫಿನಾಲೆಗೆ ದಿನಗಳು ಹತ್ತಿರವಾಗ್ತಿದ್ದಂತೆ ಬಿಗ್ ಬಾಸ್ ಮನೆ ಮತ್ತು ಬಿಗ್ ಬಾಸ್ ನೀಡ್ತಾ ಇರುವ ಟಾಸ್ಕ್ಗಳು ಸಖತ್ ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡ್ತಿದೆ. ಈ ವಾರದಲ್ಲಿ ಕೊಟ್ಟಿರುವಂತಹ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗಳಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿ ಮೂಡಿ ಬಂದಿದ್ದು, ಸ್ಪರ್ಧಿಗಳು ಕೂಡ ತಮ್ಮ ಅಂಕಗಳನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ವೈಯಕ್ತಿಕವಾಗಿ ಎಫರ್ಟನ್ನು ಹಾಕಿ ಆಟವನ್ನ ಆಡ್ತಿದ್ದಾರೆ. ಇನ್ನು ಇವತ್ತು ಬಿಗ್ ಬಾಸ್ ರಿಲೀಸ್ ಮಾಡಿರುವಂತಹ ಪ್ರೋಮೋದಲ್ಲಿ ಟಿಕೆಟ್ ಟು ಫಿನಾಲೆಯ ನಿರ್ಣಾಯಕ ಟಾಸ್ಕ್ ಅನ್ನ ಸ್ಪರ್ಧಿಗಳಿಗೆ ನೀಡಿದ್ದಾರೆ. ಇನ್ನು ಈ ಟಾಸ್ಕ್ನಿಂದ ಹೊರಗಿಡೋದಕ್ಕೆ ಪ್ರತಾಪ್ ಅವರಿಗೆ ಬಿಗ್ ಬಾಸ್ ಅವಕಾಶವನ್ನ ಕೊಟ್ಟಿದ್ದು, ಯಾವ ಸ್ಪರ್ಧಿಯನ್ನ ಹೊರಗಿಡಲು ಇಚ್ಛಿಸುತ್ತೀರಿ ಅಂತ ಕೇಳಿದಾಗ ಪ್ರತಾಪ್ ಸಂಗೀತ ಅವರ ಹೆಸರನ್ನ ಸೂಚಿಸಿದ್ದಾರೆ. ಇನ್ನು ಟಾಸ್ಕ್ ಆರಂಭಕ್ಕೂ ಮುನ್ನ ನಮ್ರತಾ ಜೊತೆಗೆ ಸಂಗೀತ ಮಾತನಾಡಿದ್ದು, ಈ ಟಾಸ್ಕ್ನಲ್ಲಿ ಪ್ರತಾಪ್ ಗೆಲ್ಲದೆ ಹೋದರೆ ನಾನು ಲೀಡ್ಗೆ ಬರ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಹೀಗೆ ತುಂಬಾ ಎಕ್ಸೈಟ್ ಆಗಿ ಖುಷಿ ಖುಷಿಯಾಗಿ ಮಾತನಾಡ್ತಿದ್ದ ಸಂಗೀತಾಗೆ ಪ್ರತಾಪ್ ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಟಾಸ್ಕ್ನಿಂದ ಹೊರಗಿಟ್ಟು ಪ್ರತಾಪ್ ಇಲ್ಲಿ ಪಕ್ಕಾ ಗೇಮ್ ಆಡಿದ್ದಾರೆ ಅನ್ನೋದು ಪ್ರೋಮೋದಲ್ಲಿ ಕಾಣಿಸ್ತಿದೆ. ಇನ್ನು ಪ್ರತಾಪ್ ಸಂಗೀತರನ್ನ ಹೊರಗಿಟ್ಟ ನಂತರ ಈಗ ಸಮಯೋಚಿತವಾಗಿ ಬುದ್ಧಿಯನ್ನ ಯೋಚಿಸಿ ನಾನು ಅವರನ್ನ ಹೊರಗೆ ಇಡದಿದ್ರೆ ಮತ್ಯಾವತ್ತೂ ಕೂಡ ಸಾಧ್ಯವಿಲ್ಲ ಎಂದಿದ್ದಾರೆ. ಇದು ಸಂಗೀತ ಅವರಿಗೆ ಬೇಸರವನ್ನ ಮೂಡಿಸಿದೆ. ಹಾಗಾಗಿ Sangeetha "I am done with him, ಇಲ್ಲಿಗೆ ಅವನಿಗೆ ನನ್ನ ಸಪೋರ್ಟ್ ನಿಲ್ಲುತ್ತೆ" ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಪ್ರತಾಪ್ ಸಂಗೀತ ಅವರನ್ನ ಮಾತನಾಡಿಸೋಕೆ ಪ್ರಯತ್ನ ಪಟ್ಟರೂ ಕೂಡ ಸಂಗೀತ ಮಾತನಾಡಿಸದೆ ಮುಂದೆ ಹೋಗಿದ್ದಾರೆ. ಸಂಗೀತ ಅವರನ್ನೇ ಈ ಟಾಸ್ಕ್ ಇಂದ ಪ್ರತಾಪ್ ಹೊರಗಿಟ್ಟಿದ್ದು ಮನೆ ಮಂದಿಗೆ ಶಾಕ್ ಅನ್ನ ಕೊಟ್ಟಿದೆ. ಇನ್ನು ಇದೆಲ್ಲವನ್ನ ನೋಡಿದಂತಹ ವೀಕ್ಷಕರು ಪ್ರತಾಪ್ ಮಾಡಿದ್ದು ಸರಿ, ವೈಯಕ್ತಿಕವಾಗಿ ಅವರು ಗೇಮ್ ಆಡ್ತಿದ್ದಾರೆ ಅಂತ ಹೇಳಿ ಪ್ರತಾಪ್ನ ನಿರ್ಧಾರವನ್ನ ಬೆಂಬಲಿಸಿದ್ರೆ, ಸಂಗೀತ ಅವರಿಗೆ ಈ ರೀತಿಯಾಗಿ ಪ್ರತಾಪ್ ಮಾಡಬಾರ್ದಿತ್ತು ಅಂತಲೂ ಕೂಡ ತಮ್ಮ ಅಭಿಪ್ರಾಯವನ್ನ ಒಂದಷ್ಟು ಮಂದಿ ತಿಳಿಸ್ತಿದ್ದಾರೆ. ಈ ಒಂದು ಟಾಸ್ಕ್ನ ಸಂಪೂರ್ಣ ವಿವರ ಮತ್ತು ಸಂಪೂರ್ಣ ಚಿತ್ರಣವನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡಬಹುದಾಗಿದೆ.